Thank you sir, ಧನ್ಯವಾದಗಳು, ಧನ್ಯವಾದಗಳು.
ಆಮೇಲೆ B B clip B PAC B PAC team ಅವರು ಬಗ್ಗೆ.
ನಾವು ನೀವೆಲ್ಲರೂ ನೋಡಿ, ಮೇಡಮ್ ಅವರು ಬಂದಿದ್ದಾರೆ, ಇವರೆಲ್ಲ ಬಿ ಪ್ಯಾಕ್ ಅಂದರೆ Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ ಅಂತ. ಇದು ಸುಮಾರು ವರ್ಷಗಳಿಂದ ಬೆಂಗಳೂರಲ್ಲಿ ಈ ಸ್ವಚ್ಛತೆ ಬಗ್ಗೆ, ಬೇರೆ ಏನೂ ಇಲ್ಲ. ಅವರೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟು, B B M P commissioner ಆಗಿದ್ದವರು. ಇವರು
Thank you.
ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶಯಾನ್. ವೀಕ್ಷಕರೇ, ಕಿರಣ್ ಮಜುಮ್ದಾರ್ ಶಾ, ಸಾಕಷ್ಟು ಜನ ಈ ಹೆಸರು ಕೇಳೇ ಇರ್ತೀರಾ, ಪ್ರಖ್ಯಾತ ಉದ್ಯಮಿ. ಸ್ನೇಹಿತರೆ, ಇವತ್ತು ಆ, ಕಿರಣ್ ಮಜುಮ್ದಾರ್ ಶಾ ಅವರು ಬಿ ಬಿ ಎಂ ಪಿ ಅಂದ್ರೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಆಗಿದೆ. ಇಲ್ಲಿ ವರ್ಕ್ ಮಾಡುವ ಪೌರ ಕಾರ್ಮಿಕರಿಗೆ ಒಂದು ಅದ್ಭುತವಾದ ಒಂದು ಸ್ವೀಟ್ ಅನ್ನ ತ- ಸಿಹಿಯನ್ನ ಹಂಚ್ತಿದ್ದಾರೆ. ಸೊ ಬಿ ಪ್ಯಾಕ್ ಎನ್ನುವ ಸಂಸ್ಥೆ ಆ, ಕಿರಣ್ ಮಜುಮ್ದಾರ್ ಶಾ ಅವರು ನಡ್ಸ್ಕೊಂಡು ಬರ್ತಿದ್ದಾರೆ. ಸೊ ಅಲ್ಲಿನ ಸ್ಟೂಡೆಂಟ್ಸ್ ಸಿವಿಕ್ ಲೀಡರ್ ಅಂತ ಕರೀತಾರೆ ಆ, ಮುಖ್ಯವಾಗಿ ಅವರು ಹೇರೋಹಳ್ಳಿ ವಾರ್ಡ್ ವ್ಯಾಪ್ತಿ ಮತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಿಹಿಯನ್ನ ಹಂಚ್ತಾ ಬರ್ತಿದ್ದಾರೆ. ಸೊ ಇಲ್ಲಿನ ಸ್ಟೂಡೆಂಟ್ಸ್ ಆಗಿರುವ ನಾಗರಾಜ್ ಸರ್ ಅವರು ನನ್ನ ಜೊತೆ ಇದ್ದಾರೆ, ಪ್ರತಾಪ್ ಸಿಂಹ ಅವರು, ಆ, ನಟರಾಜ್ ಸರ್ ಅವರು ನನ್ನ ಜೊತೆ ಇದ್ದಾರೆ, ಪ್ರತಾಪ್ ಸಿಂಹ ಅವರು ನನ್ನ ಜೊತೆ ಇದ್ದಾರೆ, ತದನಂತರ ಆಯಿಷಾ ಮೇಡಮ್ ಅವರು ಇದ್ದಾರೆ.
ನಟರಾಜ್.
ಸರ್, ಮೊಟ್ಟ ಮೊದಲನೇದಾಗಿ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಬಿ ಪ್ಯಾಕ್ ಏನ್ ಸರ್ ಬಿ ಪ್ಯಾಕ್ ಅಂದ್ರೆ?
ಬಿ ಪ್ಯಾಕ್ ಅಂದರೆ Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ ಅಂತ. ಇದು ಸುಮಾರು ವರ್ಷಗಳ ಹಿಂದೆ ಜೈರಾಜ್ ಅಂತ ನಿಮಗೆ ಕಮಿಷನರ್ನ ಕೇಳಿರ್ಬೋದು ನೀವು, Bangalore ಸಿಟಿ ಕಾರ್ಪೊರೇಷನ್ ಕಮಿಷನರ್ ಆಗಿದ್ದರು ಅವರು. ಮೇಡಮ್ ಮಜುಮ್ದಾರ್ ಶಾರ್ ಅವರು, ಇವರೆಲ್ಲ ಎಲ್ಲ ಬ ದೊಡ್ಡ ದೊಡ್ಡವರು, ಈ ನಗರದ ಬಗ್ಗೆ ಭಾಳ ಕಾಳಜಿ ಇರತಕ್ಕಂಥ ವ್ಯಕ್ತಿಗಳು. ಇವರೆಲ್ಲ ಸೇರಿ ಒಂದು ಆರ್ಗನೈಸೇಷನ್ ಮಾಡಿದ್ರು. ಅದರಲ್ಲಿ ಏನಂತಂದರೆ, ಈ ಯಂಗ್ ಜನ್ರೇಷನ್ನು ಅವರು ಯಾರು ಇಂಟ್ರೆಸ್ಟ್ ಇರುತ್ತೆ ಬೆಂಗಳೂರು ನಗರ ಸ್ವಚ್ಛತೆ ಬಗ್ಗೆ, ಬೆಂಗಳೂರಲ್ಲಿ ಈ ನೀರಿನ ಸಮಸ್ಯೆ ಬಗ್ಗೆ, ಎಲ್ಲ ನಾಗರಿಕ ಸಮಸ್ಯೆಗಳ ಬಗ್ಗೆ ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವ್ರನ್ನೆಲ್ಲ ಸೇರಿಸಿ ಒಂದೊಂದು ಗ್ರೂಪ್ ಮಾಡ್ತಾರೆ. ಒಂದೊಂದು ಬ್ಯಾಚಲ್ಲಿ ಮೂವತ್ತು ಜನ ನಲ್ವತ್ತು ಜನ ಇರ್ತಾರೆ, ಸುಮಾರು ಜನ ಬರ್ತಾರೆ. ಈಗಾಗಲೇ ಹತ್ತನೇದ ಸರ್, ಹತ್ ಹತ್ತನೇ ಇದು ನಡೀತಾ ಇದೆ. ನಾನು ಬಂದ್ಬಿಟ್ಟು ನಾಲ್ಕನೇದು, ಅಂದರೆ ಬಿ ಕ್ಲಿಪ್ ಫೋರ್ ಅಂತಾರೆ. ಬಿ ಪ್ಯಾಕ್ ಅಂದರೆ ನಿಮ್ಗೆ ಹೇಳ್ದ್ನಲ್ಲ, Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ, ಆ ಕಮಿಟಿ ಕೆಳಗಡೆ ಈ ಕ್ಲಾಸಸ್ ನಡೀತಾ ಇರುತ್ತೆ. ನಾನು ಬಿ ಕ್ಲಿಪ್ ಅಂದರೆ Bangalore ಸಿವಿಕ್ ಲೀಡರ್ ಅಂತ ಅದ್ರ ಹೆಸರು. ನಾ ಸಿವಿಕ್ ಲೀಡರ್ ಅಂದರೆ ನಾನು ಈ ಸಮಸ್ಯೆಗಳ ಬಗ್ಗೆ ಇದರ ಬಗ್ಗೆ ನಾನು ಈ B B M P officials ಹತ್ರ ಮಾತಾಡಿ ಅದನ್ನು ಸಾಲ್ವ್ ಮಾಡೋದಕ್ಕೆ ಇದಕ್ಕೆಲ್ಲ ಮಾಡ್ತಾ ಇರ್ತೀನಿ. ಇದಕ್ಕೆ ಸಪೋರ್ಟಿವ್ ಆಗಿ Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ ಇರುತ್ತೆ. ಈ Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ ಒಂದು ಕೆಲಸ ಅಲ್ಲ, ಈ ಒಂದು ಸ್ವಚ್ಛತೆ ಬಗ್ಗೆ ಇದ್ರ ಬಗ್ಗೆ ಅಲ್ಲ, ಇನ್ನೂ ಒಂದು ಎಕ್ಸ್ಟ್ರಾ ಅಂತಂದ್ರೆ ಈ ನಗರದಲ್ಲಿ ಕಾವೇರಿ ನೀರು ಬಿಟ್ಟರೆ ಬೋರ್ವೆಲ್ ನೀರೇ ಬರ್ತಾ ಇರೋದು. ಈ ಈ ಸಮಸ್ಯೆನ ಪರಿಹಾರ ಮಾಡಿ ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇನ್ನು ನೀರಿನ ಸಮಸ್ಯೆ ಬಗೆಹರಿಸೋದಕ್ಕೋಸ್ಕರ ಬಿ ಪ್ಯಾಕ್ನವರು ಈ ಒಂದು ಕಾರ್ಪೊರೇಟ್ ಎಂಟಿಟೀಸ್ ಇರ್ತಾರೆ, ಅವ್ರ ಫಂಡ್ನೆಲ್ಲ ಬಳಸ್ಕೊಂಡು ನಾವು ಇಂಗು ಗುಂಡಿಗಳು ಮಾಡಿಸ್ತಾ ಇದ್ದೀವಿ. ಈಗ ನಾನು ಈ ದೊಡ್ಡಬಿದರಿಕಲ್ ವಾರ್ಡಲ್ಲಿ ನಂತರ ಬೇಕಾದಷ್ಟು ಜನ ಸಿವಿಕ್ ಲೀಡರ್ಸು ಬೇರೆ ಬೇರೆ ವಾರ್ಡ್ಗಳಲ್ಲಿ ಮಾಡಿದ್ದಾರೆ. ನಾನು ಈ ಇಲ್ಲಿ ಅಂದರೆ ಈ ಪಾರ್ಕಲ್ಲೇ ಹನ್ನೆರಡು ಮಾಡಿಸಿದ್ದೀನಿ, ಒಟ್ಟು ದೊಡ್ಡಬಿದರಿಕಲ್ಲಲ್ಲಿ ಅರವತ್ತು ಗುಂಡಿ ಮಾಡಿಸಿದ್ದೀನಿ. ಇವತ್ತಿಗೂ ಆ ಪಾರ್ಕುಗಳಲ್ಲಿ ನೀರಿನ ಸಮಸ್ಯೆ ಇಲ್ಲ. ಇಲ್ಲೇ ಬೇಕಾದ್ರೆ ನೀವು ಒಂದು ವಾಟರ್ ಯೂನಿಟ್ ಇದೆ ನೋಡ್ಬೋದು, ತುಂಬ ಚೆನ್ನಾಗಿ ನೀರು ಬರ್ತದೆ. ಆ ಥರ ಯೋಜನೆಗಳನ್ನು ಪರ್ಮನೆಂಟ್ ಸೊಲ್ಯೂಷನನ್ನು ಮಾಡ್ತಾ ಇರೋದು Bangalore ಪೊಲಿಟಿಕಲ್ ಆಕ್ಷನ್ ಕಮಿಟಿ. ಇದಲ್ಲದೆ ಈ ಸಿವಿಕ್ ಲೀಡರ್ಸ್ಗೆ ಎಂಥ ಒಂದು ಇದು ಕೊಡ್ತಾರೆ ಅಂದರೆ, ಮುಂದೆ ಅವರು ಜನನಾಯಕರಾಗಬೇಕು, ಅವ್ರಿಗೆ ಪ್ರತಿಯೊಂದು ತಿಳಿದಿರಬೇಕು ಆ ಸಿವಿಕ್ ಎಮ್ಯುನಿಟೀಸ್ ಬಗ್ಗೆ. ಇವಾಗ ಬಿ ಬಿ ಎಂ ಪಿಯಲ್ಲಿ ಎಲೆಕ್ಷನ್ ಮಾಡ್ತಾರೆ, ಏನೋ ಒಂದು ಎಕ್ಸಾಂಪಲ್ ಹೇಳಿದ್ರು, ಜಿ ಬಿ ಎಲೆಕ್ಷನ್ ನಡೆಯುತ್ತೆ, ಅಲ್ಲಿ ಇವರು ಕಾಂಟೆಸ್ಟ್ ಮಾಡ್ಬೋದು, ಅದಕ್ಕೂ ಬಿ ಪ್ಯಾಕ್ನವ್ರು ಸಪೋರ್ಟ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಅವರು ಯಾವುದೇ ಸೆಲ್ಫಿಶ್ನೆಸ್ ಇಟ್ಕೊಂಡಿಲ್ಲ. ಅವರು ಎಲ್ಲರೂ ಇಂಡಸ್ಟ್ರಿಯಲಿಸ್ಟ್ಗಳು, ಒಳ್ಳೊಳ್ಳೆ ಪದ ಪದವಿಗಳಲ್ಲಿ ಒಳ್ಳೊಳ್ಳೆ ಕೋಟ್ಯಾಧೀಶರೇ. ಅವ್ರು ಏನಂದ್ರೆ ಸಿಟಿ ಬಗ್ಗೆ ಕಾಳಜಿ ಇಟ್ಕೊಂಡು ಯಂಗ್ ಜನ್ರೇಷನ್ನು ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರನ್ನ ಬಿ ಕ್ಲಿಪ್ ಲೀಡರ್ಸ್ ಅಂತ ಮಾಡಿ ಅವರು ಅವ್ರವ್ರ ವಾರ್ಡ್ಗಳಲ್ಲಿ ಈ ಥರ ನಾಗರಿಕ ಸಮಸ್ಯೆಗಳ ಬಗ್ಗೆ ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಆಲ್ರೆಡಿ ಹತ್ತು ಅಂದರೆ ಹತ್ತು ಇಂಟು ನಾನ್ನೂರು, ಇಡೀ ಬೆಂಗಳೂರಲ್ಲಿ ನಾನ್ನೂರ ನಾನ್ನೂರೈವತ್ತು ಐನೂರು ಜನ ಓಡಾಡ್ತಾ ಇದ್ದಾರೆ. ಈ ಈಗ ಸ್ವೀಟ್ ಹಂಚಿದ್ವಲ್ಲ, ಇದೂ ಏನು ಸುಮ್ಮನೆ ನಡೆಯಲ್ಲ. ನೂರ ತೊಂಬತ್ತೆಂಟು ವಾರ್ಡ್ಗೂ ಮೇಡಮ್ ಅವರು ಆ ಟೈಮ್ಗೆ ದೀಪಾವಳಿಯ ಮುಂಚೆ ನೋಡಿ, ಅವ್ರ ಕಾಳಜಿ ಬಗ್ಗೆ ನಾನು ಹೇಳ್ತಿರೋದು. ಅವ್ರಿಗೆ ಎಷ್ಟು ಕಾಳಜಿ ಇದೆ ಅಂದರೆ ಅವ್ರನ್ನೂ ಬಿಡೋದಿಲ್ಲ. ಇವಾಗ ಮೋದಿಯವರು ಇವರು ಬಿ ಯಾರನ್ನ ಪೌರ ಕಾರ್ಮಿಕರ ಕಾಲು ತೊಳಿತಾರೆ, ಕಾಲು ತೊಳೆದು ಪೂಜೆ ಮಾಡ್ತಾರೆ. ಏನಕ್ಕೆ ಅಂದರೆ ಅವರು ಸ್ವಚ್ಛತೆಯನ್ನು ಕಾಪಾಡ್ತಾರೆ. ಮೇಡಮ್ಮು ಆ ಕಾನ್ಸೆಪ್ಟ್ನ ಮೊದಲೇ ಇಟ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಏಳು ವರ್ಷದಿಂದ ನಾನು ಇಲ್ಲಿ ಹಂಚ್ತಾ ಇದ್ದೀನಿ. ಸೊ ಇವತ್ತು ಅಲ್ಲಿ ಬಂದಿರೋರೆಲ್ಲ ನನ್ಗೆ ಗುರ್ತಿಡ್ತಾರೆ. ಹಂಗಾಗಿ ಬಿ ಪ್ಯಾಕ್ ಅನ್ನೋದು ಭಾಳ ಒಳ್ಳೆ ಸಂಸ್ಥೆ. ನಾನೇನು ಹೊಗಳ್ತಾ ಇಲ್ಲ. ಇರೋ ಬಿ ಕ್ಲಿಪ್ ಲೀಡರ್ಸು ಅಲ್ಲಿ ವಾರ್ಡಲ್ಲಿ ನಡೀತಾ ಇರೋ ಕೆಲಸಗಳನ್ನ ನೋಡಿನೇ ಸಾರ್ವಜನಿಕರು ಹೇಳ್ತಾರೆ ಬಿ ಪ್ಯಾಕ್ ಅನ್ನೋದು ಒಂದು ಒಳ್ಳೆ ಸಂಸ್ಥೆ.
ಸರ್, ಇವತ್ತು ಎಷ್ಟು ಜನಂಗೆ ಸಿಹಿನ ಹಂಚಿದ್ದೀರಾ ಸರ್ ಪೌರ ಕಾರ್ಮಿಕರಿಗೆ?
ಇಲ್ಲಿ ತೊಂಬತ್ತು ಸರ್.
ತೊಂಬತ್ತು ಜನ ಹಂಚಿದ್ದೀರಾ.
ಹ್ಞೂ
ಸೊ ಎಲ್ಲ ಖುಷಿ ಆಗ್ತಾರೆ ಖುಷಿ ಆಗ್ತಾರೆ ಏನ್ ಹೇಳ್ತಾರೆ ಸರ್?
ನೀವೇ ನೋಡಿದ್ರಲ್ಲ, ಆ ಮೇಡಮ್ ಅವ್ರಿಗೆ ನಾನು ಹೇಳ್ದಿದ್ದಕ್ಕೆ ಮುಂಚೆ ಅವರೇ ಹೆಸರು ಹೇಳ್ತಾ ಇದ್ದಾರೆ.
ಓಕೆ,
ಕಿರಣ್ ಮಜು ನಾನು ಬೇಡಪ್ಪ ನಮ್ಗೆ ಯಾಕೆ ಹೇಳ್ತೀರಾ, ಮೇಡಮ್ ಅವ್ರು ನಮ್ಮನ್ನ ರೆಪ್ರೆಸೆಂಟೇಟಿವ್ ಆಗಿ ಕಳಿಸಿದ್ದಾರೆ.
ಕರೆಕ್ಟ್.
ಸೊ ಹಾಗಾಗಿ ನಾವು ನಮ್ಗೆ ಜೈ ಹೇಳ್ಬೇಡಿ ಅಂದರೆ, ಏ ಇಲ್ಲ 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 ನಿಮಗೂ ಹೇಳ್ಬಿಟ್ರಲ್ಲ ಮೇಡಮ್, ಆಶಾ ಮೇಡಮ್ ಇವರು ಪ್ರತಾಪ್ ಸಿಂಹ ಅಂತ ಜೈ ಜೈ ಅಂತಾರೆ.
ಅಯ್ಯೋ ನಮಗ್
ಏ ಬ್ಯಾಡ್ರಿ ಮೇಡಮ್ಗೆ ಹೇಳಿ, ಇನ್ನು ಮೇಡಮ್ಗೆ ಇನ್ನೊಂದ್ಸಲ ಹೇಳಿ ಅಂತಂದರೆ ಅವರು ಸಾರ್ ಹೇಳಿ ಸಾರ್ ಅಂತ.
ಮೇಡಮ್ದು ಮುಖ್ಯ ಪಾತ್ರ.
ಹಾಗೆ ತುಂಬ ಮೇಡಮ್ ಅವರು ತುಂಬ ಪರಿಚಯ ಆಗೋಗ್ಬಿಟ್ಟಿದ್ದಾರೆ
ಸರ್, ಎಷ್ಟು ವರ್ಷದಿಂದ ಮೇಡಮ್ ಅವರು ಈ ಇನಿಷಿಯೇಟಿವ್ ತಗೊಂಡ್ ಬರ್ತಿದ್ದಾರೆ ಸರ್?
ಸರ್. ನಾನು ಬಿ ಕ್ಲಿಪ್ ಫೋರಿಂದ ಅಂದರೆ ಏಳು ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕಿಂತ ಮುಂಚೆನೂ ಮಾಡಿದ್ದಾರೆ. ನನ್ನ ಮಗ ಬಂದ್ಬಿಟ್ಟು ಬಿ ಕ್ಲಿಪ್ ಟು ವಿನಯ್ ಅಂತ, ಅವನನ್ನು ಟೂ ಇಂದ ನೋಡಿ ಇನ್ನೊಂದು ಅವನಿಗೆ ಅವನ ಕಾನ್ಸೆಪ್ಟ್ ಕೊಟ್ಟಿದ್ರು ಮೇಡಮ್ ಅವ್ರಿಗೆ ಹೇಳಿದ್ದೆ, ಆಂಬ್ಯುಲೆನ್ಸ್ನ ಯಾವ ರೀತಿ ತಗೊಂಡೋಗ್ಬೇಕು, ಆಂಬ್ಯುಲೆನ್ಸ್ ಬಗ್ಗೆ ಅದೇ ಕ್ರಿಯೆ ಇದು ಅವೇರ್ನೆಸ್, ಆಂಬ್ಯುಲೆನ್ಸ್ ಬಂದರೆ ಯಾವ ರೀತಿ ಜಾಗ ಬಿಡಬೇಕು ಅದನ್ನೆಲ್ಲ ಬಿ ಬಿ ಪ್ಯಾಕಿಂದ ಮಾಡಿಸಿದ್ರು. ಆಮೇಲೆ ಬಿ ಪ್ಯಾಕ್ನವರು ನಮ್ಮ ಮಗನಿಗೆ ಒಂದು ಕಾರ್ಪೊರೇಷನ್ ಎಲೆಕ್ಷನ್ಗೆ ನಿಲ್ಲಿಸಿದ್ರು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್.
ಓಕೆ,
ಸೊ ಆ ರೀತಿ ನಿಜವಾಗ್ಲೂ ನೋಡಿ, ನನಗೆ ಇನ್ನೂ ಜ್ಞಾಪಕ ಬರ್ತಾ ಇಲ್ಲ, ಎಲ್ಲ ರೀತಿಯಲ್ಲೂ ಬಿ ಪ್ಯಾಕ್ ಈ ಒಂದು ಬೆಂಗಳೂರಿಗೆ ಒಳ್ಳೆ ಕೆಲಸ ಮಾಡ್ತಾಯಿದೆ ಸರ್. ನಾನು ಹಂಗೂ ಮೇಡಮ್ ಅವ್ರ ಹತ್ರ ಎಲ್ಲ ಒಂದೊಂದು ಸಲ ಮಾತಾಡಿದಾಗ ನಮಗೆಲ್ಲ ಇದು ಗ್ರ್ಯಾಜುಯೇಷನ್ ಅದೆಲ್ಲ ಮಾಡ್ತಾರಲ್ಲ, ಅವಾಗೆಲ್ಲ ನಾನು ಹೇಳಿದ್ದೆ ಮೆಡ್ರಾಸಲ್ಲಿ ಒಂದು ಮಾಡಿ ಮೇಡಮ್, ಅದೇ ಚೆನ್ನೈ ಚೆನ್ನೈ ಕ್ಲಿಪ್ ಅಂತ ಅಲ್ಲೊಂದು ಮಾಡಿ, ಆಮೇಲೆ ಡೆಲ್ಲಿಲಿ ಒಂದು ಮಾಡಿ ಅಂತ. ಆಯ್ತು ಆಯ್ತು ನೋಡೋಣ ನೋಡೋಣ ಅಂದರೆ ಇಲ್ಲಿ ಇಲ್ಲಿ ಸಮಸ್ಯೆಗಳು ಫಸ್ಟು, ನಾವಿರೋ ಜಾಗ ಫಸ್ಟು ಅಂತ ಮೇಡಮ್ ಅಂತ.
ಅಂದ್ರೆ ಯಾವ್ದು ಸ್ಟೇಟ್ ಅಲ್ಲಿ ಇಲ್ದೇ ಇರೋದು ನಮ್ಮ ಬೆಂಗಳೂರಲ್ಲಿ ಇದೆ ಅಂತ ಹೇಳ್ಬೋದು ನಾವು.
ಬೆಂಗಳೂರು ಯಾ ಯಾ ಯಾ
ಓಕೆ ಸರ್, ಕೊನೆಯದಾಗಿ ವಿಡಿಯೋ ನೋಡ್ತಿರೋರ್ಗೆ ಏನ್ ಹೇಳ್ತೀರಾ ಸರ್?
ಏನಿಲ್ಲ, ಮೊದಲು ಮೊದಲನೇದಾಗಿ ಸಾರ್ವಜನಿಕರು ತಮ್ಮ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು ಸರ್ ಫಸ್ಟು. ಯಾಕಂದರೆ ಇದಾರು ಬಿಡು, ಬಿ ಬಿ ಎಂ ಪಿ ಅವ್ರು ಇದ್ದಾರೆ, ಜಿ ಬಿ ಅವರು ಬರ್ತಾರೆ ಬಿಸಾಕಾನೆ ಎಲ್ಲಂದ್ರಲ್ಲಿ ಅಂತ ದಯವಿಟ್ಟು ಆ ಥರ ಮಾಡೋದು ಬೇಡ. ಇವಾಗ ಎಲ್ಲಿ ಅಲ್ಲಲ್ಲಿ ಸ್ಪಾಟ್ಗಳು ಇಟ್ಟಿರ್ತಾರೆ, ಅಲ್ಲಿ ಮಾತ್ರ ಕಸ ಹಾಕಿ. ನೆಕ್ಸ್ಟು ನಿಮಗೋಸ್ಕರ ಅಂತ ಗಾಡಿಗಳು ಕಳಿಸ್ತಾರೆ, ನಿಮ್ಮ ಮನೆ ಮುಂದೆನೇ ಗಾಡಿ ಬಂದು ಟೈಮ್ಗೆ ಗಾಡಿ ಬಂದು ಬೆಲ್ ಹೊಡಿತಾರೆ, ಬಂದ ಆ ಕಸದ ಇದಕ್ಕಾಗಿ. ಆಮೇಲೆ ದಯವಿಟ್ಟು ಸೆಗ್ ಸೆಗ್ರಿಗೇಟ್ ಮಾಡಿ. ನಾನು ಇವಾಗ ನೋಡಿದೆ ಭಾಳ ಜನ ಪೌರ ಕಾರ್ಮಿಕರು ಹಳಬರಿದ್ದಾರೆ, ಪಾಪ ಅವ್ರಿಗೆಲ್ಲ ಕಾಲು ಇದು ಬಂದ್ಬಿಟ್ಟಿದೆ ಸರ್, ಅವ್ರು ಓಡಾಡೋಕ್ಕಾಗದೆ ಕಾಲು ಆ ಥರ ಪರಿಸ್ಥಿತಿಯಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಅವರು ಮನುಷ್ಯರೇನೆ, ಸೊ ಅವ್ರನ್ನ ತುಂಬ ನೋಯಿಸ್ಬೇಡಿ, ಸೆಗ್ರಿಗೇಟ್ ಮಾಡಿ. ಪ್ಲಾಸ್ಟಿಕ್ ಬೇರೆ ಅಂದರೆ ನೀವು ತರಕಾರಿ ಬಡಿಸ್ತಾರಲ್ಲ ಅದೊಂದು ಬಕೆಟಲ್ಲಿ ಹಾಕಿ, ಪ್ಲಾಸ್ಟಿಕ್ ಒಂದು ಸೆಪ್ರೇಟ್ ಸೆಗ್ರಿಗೇಟ್ ಮಾಡಿಬಿಟ್ಟು ದಯವಿಟ್ಟು ಕೊಡಿ. ಆ ಬ ಗಾಡಿ ಬರುತ್ತಲ್ಲ, ನೀವು dry dry waste wet waste ಅಂತ ಎರಡು ಗಾಡಿನಲ್ಲಿ ಎರಡು ಬಾಕ್ಸ್ ಇರುತ್ತೆ. ಸೊ ಅದರಲ್ಲಿ ಮಾತ್ರ ಹಾಕಿ. ಆ ಥರ ಮಾಡಿದ್ರೆ ನಿಮ್ಮ ಬೆಂಗಳೂರು ಅನ್ನೋದು ಕ್ಲೀನ್ ಸಿಟಿ ಆಗುತ್ತೆ.
ನಟರಾಜ್ ಸರ್ ಮಾತಾಡಿದ್ ನೀವೆಲ್ಲ ವೀಕ್ಷಿಸಿದ್ರಿ. ಇವಾಗ ಪೌರ ಕಾರ್ಮಿಕರು ಸ್ವತಃ ಅವ್ರಿಗೆ ನಾನು ಕೇಳ್ತಾ ಹೋಗ್ತೀನಿ. ಸೊ ಇವತ್ತು ಒಂದು ಸಿಹಿ ಹಂಚಿದ್ದಾರೆ, ಅವ್ರಿಗೇನ್ ಖುಷಿ ಆಗ್ತಿದೆ ಏನೋ ಆ ವಿಚಾರವನ್ನ ತಿಳ್ಸ್ಕೊಳ್ಳೋಣ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರಮ್ಮ?
ನಮಸ್ಕಾರ. ರಮ್ಯಾ.
ಅಮ್ಮ, ಇವತ್ತು ಸಿಹಿ ಹಂಚಿದ್ದಾರೆ ಕಿರಣ್ ಮಜುಂದಾರ್ ಶಾ ಮೇಡಮ್ ಅವ್ರಿಗೆ, ಏನ್ ಹೇಳ್ತೀರಾ ಅವ್ರಿಗೆ?
ದೀಪಾವಳಿಯ ಶುಭಾಶಯಗಳು ಹೇಳ್ತೀವಿ. ವರ್ಷ ವರ್ಷ ನಮ್ಗೆ ಕೊಟ್ ಕಳಿಸ್ತಾರೆ, ತುಂಬಾ ಸಂತೋಷ ಆಗುತ್ತೆ ನಮ್ಗೆ ಕೊಟ್ ಕಳ್ಸೋದು.
ಅಮ್ಮ ನೀವೇನ್ ಹೇಳ್ತೀರಾ?
ದೀಪಾವಳಿ ಹಬ್ಬದ ಶುಭಾಶಯಗಳು ಅವ್ರಿಗೆ. ಯಾರು ನಮ್ಮನ್ನ ಗುರುತಿಸಲ್ಲ, ಅವ್ರು ವರ್ಷ ವರ್ಷ ಗುರುತಿಸಿ ನಮ್ಗೆ ಕೊಟ್ಟು ಕಳಿಸ್ತಾರಲ್ಲ, ತುಂಬಾ ಸಂತೋಷ.
ತುಂಬಾ ಸಂತೋಷ.
ನಾವ್ ಹೇಳಿದ್ದು ಅದೇನೆ, ದೀಪಾವಳಿದ ಶುಭಾಶಯಗಳು.
ಯಾರಾದ್ರೂ ಕಿರಣ್ ಮೇಡಮ್ ಅವ್ರಿಗೆ ಯಾರಾದ್ರೂ ನೋಡಿದೀರಾ?
ನೋಡಿ.
ನೋಡಿಲ್ಲ. ಬಟ್ ಆದ್ರೆ ಅವ್ರು ಮಾಡಿರೋ ಸೇವೆಗಳೆಲ್ಲ ನೋಡಿದೀರಾ ಅನ್ಸುತ್ತೆ. ಸಾಕಷ್ಟು ಇನ್ಸ್ಪಿರೇಷನ್ ಅನ್ಸಿದ್ದು ಡೇವಿಡ್ ಅವ್ರನ್ನ ನೋಡಿ. ಯಾಕಂತ ಹೇಳಿದ್ರೆ ಅವರು ಸ್ಟೂಡೆಂಟ್ ಆಗಿ ಕೂಡ ಇದ್ದಾರೆ. ತದನಂತರ ಅವರು ಈ ಒಂದು ಲೈಕ್ ಸಮಾಜ ಸೇವೆ ವ್ಯಾಪ್ತಿ ಅಂತ ಹೇಳಿದ್ರೆ ಲೈಕ್ ಸ್ವಚ್ಛತೆ ಬಗ್ಗೆ ಅವರು ಕಾಳಜಿಯನ್ನು ವಹಿಸ್ತಾರೆ. ಸೊ ಮೊಟ್ಟ ಮೊದಲನೇದಾಗಿ ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ಆಂಧ್ರ ಸರ್.
ಅಂದ್ರೆ ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಇಲ್ಲಿ?
ನಾನು ಎರಡು ವರ್ಷ.
ಓಕೆ ಸರ್, ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
B B M P worker sir.
Okay, ಖುಷಿ ಆಗತ್ತಾ?
ಹಾಂ ಸರ್, ಖುಷಿ.
ಓಕೆ ಸರ್, ನಿಜವಾಗ್ಲೂ ನಿಮ್ ನೋಡಿ ನನ್ಗೂ ಖುಷಿ ಆಯ್ತು. ಎಲ್ರೂ ಕೂಡ ನಿಮ್ಗೆ ಸ್ಫೂರ್ತಿಯಾಗಿ ತಗೊಬೇಕಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ಶುಭವಾಗ್ಲಿ ಸರ್, ಎಲ್ರಿಗೂ ಶುಭವಾಗ್ಲಿ. ಧನ್ಯವಾದಗಳು.
Sir, thank you sir.
Kiran Majumdar sir ಅವರಿಗೆ ಧನ್ಯವಾದಗಳು. ಕಿರಣ್ ಮಜುಂದಾರ್ ಸಾರ್ ಅವರಿಗೆ ಧನ್ಯವಾದಗಳು. ಮಜುಂದಾರ್ ಸಾರ್ ಅವರಿಗೆ ದೀಪಾವಳಿಯ ಶುಭಾಶಯಗಳು. ಇನ್ನೊಂದ್ಸಲ ಕಿರಣ್ ಮಜುಂದಾರ್ ಸಾರ್ ಅವರಿಗೆ.
ಸೊ ವೀಕ್ಷಕರೇ, ಇದಾಗಿತ್ತು ನಟರಾಜ್ ಸರ್ ಅವರ ಮಾತು. ಸಾಕಷ್ಟು ಮಾಹಿತಿ ಬಿ ಕ್ಲಿಪ್ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ವಾರ್ಡ್ ವಾರ್ಡ್ ವ್ಯಾಪ್ತಿಯಲ್ಲಿ ಏನ್ ಲೈಕ್ ಇನಿಷಿಯೇಟಿವ್ ತಗೊಂಡು ಕಿರಣ್ ಮಜುಂದಾರ್ ಶಾ ಮೇಡಮ್ ಅವರು ಒಂದು ಅದ್ಭುತವಾದ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅದಕ್ಕೆಲ್ಲರಿಗೂ ಸಹ ಪ್ರೋತ್ಸಾಹ ನಾವೆಲ್ಲರೂ ಕೂಡ ಕೊಡ್ಬೇಕು. ಇದೆಲ್ಲ ನಮ್ಮೆಲ್ಲರ ಜವಾಬ್ದ ಜವಾಬ್ದಾರಿ ಅಂತ ಹೇಳ್ತೀನಿ. ಮತ್ತು ಸಾಕಷ್ಟು ನಮ್ಮ ನಗರದ ಬಗ್ಗೆ ಸ್ವಚ್ಛತೆ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮೇಡಮ್ ಅವ್ರು ಮುಂದಾಗಿದ್ದಾರೆ. ನಾವು ಎಲ್ಲರೂ ಕೂಡ ಕೈ ಜೋಡಿಸಿ ಸಹಕಾರ ನೀಡೋಣ ಅಂತ ಹೇಳ್ತೀನಿ. ಸೊ ವೀಕ್ಷಕರೇ, ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ಶೇರ್ ಮಾಡಿ. ಧನ್ಯವಾದ.